ಸ್ನೇಹಿತರೆ, ನಿಮಗಿದು ಗೊತ್ತಿದೆಯಾ ಸೆಂಟ್ರಲ್ ಗೌರ್ಮೆಂಟ್ ಎಲ್ಲ ರಾಜ್ಯಗಳಿಂದ ಕಲೆಕ್ಟ್ ಮಾಡಿದ ಟ್ಯಾಕ್ಸ್ ಅಮೌಂಟನ್ನು ರಾಜ್ಯಗಳಿಗೆ ವಾಪಸ್ ಹೇಗೆ ಹಂಚಿಕೆ ಮಾಡುತ್ತೆ ಅಂತ? ಉದಾಹರಣೆಗೆ ಸೆಂಟ್ರಲ್ ಗೌರ್ಮೆಂಟ್ ಎಲ್ಲ ರಾಜ್ಯಗಳಿಂದ ನೂರು ನೂರು ರೂಪಾಯಿ ಟ್ಯಾಕ್ಸ್ ಅಮೌಂಟನ್ನು ಕಲೆಕ್ಟ್ ಮಾಡಿದೆ ಅಂತ ಭಾವಿಸೋಣ. ಈ ರಾಜ್ಯಗಳ ಪೈಕಿ ಯಾವ ರಾಜ್ಯ ಅತಿ ಹೆಚ್ಚು ಟ್ಯಾಕ್ಸ್ ಕಲೆಕ್ಟ್ ಮಾಡಿರುತ್ತೋ ಆ ರಾಜ್ಯಕ್ಕೆ ಅತಿ ಕಡಿಮೆ ಟ್ಯಾಕ್ಸ್ ರಿಟರ್ನ್ ಅಮೌಂಟನ್ನು ಕೊಡಲಾಗುತ್ತೆ. ಫಾರ್ ಎಕ್ಸಾಂಪಲ್ ಮಹಾರಾಷ್ಟ್ರ. ಮಹಾರಾಷ್ಟ್ರಕ್ಕೆ ಕೇವಲ ಏಳು ರೂಪಾಯಿ ಎಪ್ಪತ್ತು ಪೈಸೆ ರೂಪಾಯಿ ಮಾತ್ರ ಟ್ಯಾಕ್ಸ್ ರಿಟರ್ನ್ ಅಮೌಂಟ್ ಆಗಿ ಕೊಡಲಾಗುತ್ತೆ. ಅದಾದ ನಂತರ ಕರ್ನಾಟಕಕ್ಕೆ ಹದಿನಾಲ್ಕು ರೂಪಾಯಿ, ಹರಿಯಾಣಗೆ ಹದಿನೆಂಟು ರೂಪಾಯಿ, ತಮಿಳುನಾಡಿಗೆ ಇಪ್ಪತ್ತ್ಮೂರು ರೂಪಾಯಿ, ಗುಜರಾತ್ಗೆ ಮೂವತ್ತೊಂದು ರೂಪಾಯಿ, ಆಂಧ್ರ ಪ್ರದೇಶಕ್ಕೆ ನಲವತ್ತಾರು, ತೆಲಂಗಾಣಗೆ ಐವತ್ತು ರೂಪಾಯಿ, ಕೇರಳಗೆ ಅರವತ್ತ್ಮೂರು, ಪಂಜಾಬ್ಗೆ ಎಪ್ಪತ್ತೆರಡು, ವೆಸ್ಟ್ ಬೆಂಗಾಲ್ಗೆ ತೊಂಬತ್ತು ರೂಪಾಯಿ ವಾಪಸ್ ನೀಡಲಾಗುತ್ತೆ. ಈ ರಾಜ್ಯಗಳ ನಂತರ ಮಿಕ್ಕಿದ ಎಲ್ಲ ರಾಜ್ಯಗಳಿಗೂ ಅವರು ಕೊಟ್ಟಿರೋ ಟ್ಯಾಕ್ಸ್ ಅಮೌಂಟ್ಗಿನ್ನ ಎಕ್ಸ್ಟ್ರಾ ಅಮೌಂಟ್ನ ಕೊಡಲಾಗುತ್ತೆ. ರಾಜಸ್ಥಾನ್ಗೆ ನೂರ ಐವತ್ನಾಲ್ಕು, ಮಧ್ಯಪ್ರದೇಶಕ್ಕೆ ನೂರ ಐವತ್ನಾಲ್ಕು, ಉತ್ತರಾಖಂಡ್ಗೆ ನೂರ ಎಪ್ಪತ್ತೊಂದು ರೂಪಾಯಿ, ಹಿಮಾಚಲ್ ಪ್ರದೇಶಕ್ಕೆ ನೂರ ಎಪ್ಪತ್ನಾಲ್ಕು, ಒಡಿಶಾಗೆ ನೂರ ಎಂಬತ್ತೇಳು, ಛತ್ತೀಸ್ಗಢಗೆ ಇನ್ನೂರ ಎಂಬತ್ತೆರಡು, ಉತ್ತರ ಪ್ರದೇಶಕ್ಕೆ ಮುನ್ನೂರ ಮೂವತ್ತ್ಮೂರು, ಅಸ್ಸಾಂಗೆ ಮುನ್ನೂರ ಐವತ್ನಾಲ್ಕು, ಮೇಘಾಲಯಗೆ ನಾನ್ನೂರ ಅರವತ್ನಾಲ್ಕು, ಸಿಕ್ಕಿಂಗೆ ಆರುನೂರ ಐವತ್ತೊಂದು, ಬಿಹಾರ್ಗೆ ಒಂಬೈನೂರ ಇಪ್ಪತ್ತೆರಡು. ಅತಿ ಹೆಚ್ಚು ಟ್ಯಾಕ್ಸ್ ರಿಟರ್ನ್ ಅಮೌಂಟನ್ನು ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ಗೆ ನೀಡಲಾಗುತ್ತೆ. ಯಾಕೆಂದರೆ ಈ ರಾಜ್ಯಗಳಿಂದ ಟ್ಯಾಕ್ಸ್ ಕಲೆಕ್ಷನ್ ಅತಿ ಕಡಿಮೆ ಇರುತ್ತೆ, ಆದ ಕಾರಣ ಈ ರಾಜ್ಯಕ್ಕೆ ಅತಿ ಹೆಚ್ಚು ಟ್ಯಾಕ್ಸ್ ರಿಟರ್ನ್ ಅಮೌಂಟ್ನ ನೀಡಲಾಗುತ್ತೆ. ತ್ರಿಪುರಾಗೆ ಸಾವಿರದ ಎಪ್ಪತ್ತೇಳು, ನಾಗಾಲ್ಯಾಂಡ್ಗೆ ಸಾವಿರದ ಇನ್ನೂರ ಐವತ್ತೆರಡು, ಮಣಿಪುರ್ಗೆ ಸಾವಿರದ ನಾನ್ನೂರ ಎಂಬತ್ನಾಲ್ಕು, ಮಿಜೋರಾಂಗೆ ಮೂರು ಸಾವಿರದ ಐನೂರ ಎಂಬತ್ಮೂರು. ಅತಿ ಹೆಚ್ಚು ಟ್ಯಾಕ್ಸ್ ರಿಟರ್ನ್ ಅಮೌಂಟ್ ಅರುಣಾಚಲ್ ಪ್ರದೇಶಕ್ಕೆ ನೀಡಲಾಗುತ್ತೆ ನಾಲ್ಕು ಸಾವಿರದ ಎಂಟುನೂರ ಅರವತ್ಮೂರು. ನಿಮ್ಗಳ ತಲೆಯಲ್ಲಿ ಒಂದು ಪ್ರಶ್ನೆ ಮೂಡ್ತಿರ್ಬೋದು, ಅದೇನಪ್ಪಾ ಅಂದ್ರೆ ಅತಿ ಹೆಚ್ಚು ಟ್ಯಾಕ್ಸ್ ಕಲೆಕ್ಟ್ ಮಾಡಿದ ರಾಜ್ಯಗಳಿಗೆ ಅತಿ ಕಡಿಮೆ ಟ್ಯಾಕ್ಸ್ ರಿಟರ್ನ್ ಅಮೌಂಟ್ ಏಕೆ ಕೊಡಲಾಗುತ್ತೆ ಮತ್ತು ಅತಿ ಕಡಿಮೆ ಟ್ಯಾಕ್ಸ್ ಕಲೆಕ್ಟ್ ಮಾಡಿದ ರಾಜ್ಯಗಳಿಗೆ ಅತಿ ಹೆಚ್ಚು ಟ್ಯಾಕ್ಸ್ ರಿಟರ್ನ್ ಅಮೌಂಟ್ನ ಯಾಕೆ ಕೊಡಲಾಗುತ್ತೆ ಅಂತ. ಅದ್ಯಾಕಪ್ಪ ಅಂದ್ರೆ ರಾಜ್ಯಗಳಿಗೆ ಸ್ಟೇಟ್ ಟ್ಯಾಕ್ಸ್ಗಳಿಂದ ಕೂಡ ಆದಾಯ ಇರುತ್ತೆ. ಮಹಾರಾಷ್ಟ್ರ, ಕರ್ನಾಟಕ ಅಂತ ರಾಜ್ಯಗಳಲ್ಲಿ ಟ್ಯಾಕ್ಸ್ ಪೇಯರ್ಸ್ ಜಾಸ್ತಿ ಇದ್ದಾರೆ. ಸ್ಟೇಟ್ ಗೌರ್ಮೆಂಟ್ಗೆ ಸ್ಟೇಟ್ ಟ್ಯಾಕ್ಸ್ ಮುಖಾಂತರ ರಾಜ್ಯ ಸರ್ಕಾರ ಆದಾಯನ ಗಳಿಸುತ್ತೆ. ಅದೇ ಅರುಣಾಚಲ್ ಪ್ರದೇಶ್, ಸಿಕ್ಕಿಂ ಅಂತಹ ರಾಜ್ಯಗಳಲ್ಲಿ ಟ್ಯಾಕ್ಸ್ ಪೇಯರ್ಸ್ ಬಹಳ ಕಮ್ಮಿ ಇದ್ದಾರೆ. ಸೊ ಅಂತಹ ರಾಜ್ಯಗಳಿಗೆ ಸೆಂಟ್ರಲ್ ಗೌರ್ಮೆಂಟ್ನಿಂದ ಬರುವ ಟ್ಯಾಕ್ಸ್ ರಿಟರ್ನ್ ಅಮೌಂಟೇ ಮೂಲ ಆದಾಯವಾಗಿರುತ್ತೆ. ಸೊ ಆದ ಕಾರಣ ಸೆಂಟ್ರಲ್ ಗೌರ್ಮೆಂಟ್ ಅತಿ ಕಡಿಮೆ ಟ್ಯಾಕ್ಸ್ ಕಲೆಕ್ಟ್ ಆಗಿರುವ ರಾಜ್ಯಗಳಿಗೆ ಅತಿ ಹೆಚ್ಚು ಟ್ಯಾಕ್ಸ್ ರಿಟರ್ನ್ ಅಮೌಂಟ್ನ ಕೊಡಲಾಗುತ್ತೆ.